ನೋಡಿ ಸ್ನೇಹಿತರೆ, ಈ ಯಾವುದೋ ಹೊಳೆ ರಭಸವಾಗಿ ಹರಿತಾ ಇರ್ತಕ್ಕಂಥ ಹೊಳೆ ವಿಡಿಯೋ ಅಂತ ಅನ್ಕೋಬಿಡಿ. ಇದು ಸಕಲೇಶ್ಪುರದ ರಾಜಬೀದಿ ಬಿ ಎಂ ರಸ್ತೆ ಏನಿದೆ, ಬಿ ಎಂ ರಸ್ತೆಯಿಂದ ಅಶೋಕ ರೋಡ್ ಕಡೆಗೆ ಹೋಗ್ತಕ್ಕಂತಹ ರಸ್ತೆಯ ತಿರುವು ಇದು. ಇದು ಮೇಲ್ಗಡೆಯಿಂದ ಚರಂಡಿ ವ್ಯವಸ್ಥೆ ಸರಿ ಇಲ್ಲದೆ ಇರೋದ್ರಿಂದ ನೋಡಿ ಮಳೆ ನೀರು ಚರಂಡಿ ಒಳಗಡೆ ಹೋಗೋದು ಬಿಟ್ಟು ಸಂಪೂರ್ಣವಾಗಿ ರಸ್ತೆ ಮೇಲೆ ಹರಿದು ಬರ್ತಾ ಇದೆ. ರಸ್ತೆ ಮತ್ತೆ ಫುಟ್ಪಾತ್ ಎಲ್ಲ ಕಡೆ ಹರಿದು ಬರ್ತಾ ಇದೆ. ಇದು ಯಾಕೆ ಈ ಥರ ಬರ್ತಾ ಇದೆ ಅಂತಂದ್ರೆ, ಇಲ್ಲಿ ಮೊನ್ನೆ ಲಾಸ್ಟ್ ಟೈಮು ಅಲ್ಲಿ ಬ್ಲಾಕ್ ಮಾಡಿದ್ರು. ಬ್ಲಾಕ್ ಮಾಡಿರೋದ್ರಿಂದ ರಸ್ ಏನಿದೆ ಆ ನೀರು ಪ್ರಮಾಣ ಜಾಸ್ತಿ ಇದೆ. ಚರಂಡಿ ಸಂಪೂರ್ಣವಾಗಿ ಬ್ಲಾಕ್ ಆಗಿರೋದ್ರಿಂದ ನೋಡಿ ನೀರು ಚರಂಡಿಲಿ ಹೋಗ್ಬೇಕಾಗಿರ್ತಕ್ಕಂತಹ ನೀರು ಸಂಪೂರ್ಣವಾಗಿ ರಸ್ತೆ ಮತ್ತೆ ಫುಟ್ಪಾತ್ ಮೇಲೆ ಹೋಗ್ತಾ ಇದೆ. ನೀವು ಈ ಕಡೆ ನೋಡ್ತಾ ಇರ್ತಕ್ಕಂಥದ್ದು ಅಶೋಕ ರೋಡ್ ಕಡೆ ಹೋಗ್ತಕ್ಕಂತಹ ರಸ್ತೆ ಇದು. ಈ ರಸ್ತೆನಲ್ಲೂ ಕೂಡ ಹಾಗೇನೆ ಇಲ್ಲಿ ಎಲ್ಲ ಕಂಪ್ಲೀಟ್ ರಸ್ತೆಗೆ ನೀರೇ ಹೋಗದ ಹಾಗೆ ಬ್ಲಾಕ್ ಆಗಿದೆ. ಎಲ್ಲ ಅಂಗಡಿ ಮುಂಗಟ್ಟುಗಳ ಮುಂದೆ ಸಂಪೂರ್ಣವಾಗಿ ಕಲ್ಲು ಹಾಕಿ ಸಿಮೆಂಟ್ ಹಾಕಿ ಬ್ಲಾಕ್ ಮಾಡಿದ್ದಾರೆ. ನೀರು ಹರಿಯೋದಕ್ಕೆ ಜಾಗ ಇಲ್ಲದೆ ಇರೋದ್ರಿಂದ ಇದು ಸಂಪೂರ್ಣ ಇದು ಹೊಳೆ ಹೊಳೆ ಥರ ಇದು ರಸ್ತೆ ಹೋಗಿ ಹೊಳೆ ಆಗಿದೆ. ನೀವು ನೋಡ್ತಾ ಇರ್ಬೋದು, ಬೆಂಗಳೂರು ಮತ್ತು ಬೇರೆ ಬೇರೆ ಸಿಟಿ ಕಡೆ, ಮುಂಬೈ ಕಡೆ ತಗ್ಗು ಪ್ರದೇಶದಲ್ಲಿ ಕೆರೆ ಇಂಥ ಪ್ರದೇಶಗಳಲ್ಲಿ ಲೇಔಟ್ಗಳು ಮಾಡ್ಕೊಂಡು ಅಲ್ಲಿ ನೀರು ನಿಂತ್ಕೊಳ್ತಾ ಇದ್ದಿದ್ದನ್ನು ನೋಡಿದ್ರಿ. ಇವತ್ತು ಇಲ್ಲಿ ಆಡಳಿತ ಏನು ಪುರಸಭೆಯಿಂದ ವ್ಯವಸ್ಥಿತವಾದಂಥ ಚರಂಡಿ ಆಗದೆ ಇರ್ತಕ್ಕಂಥದ್ದು ಹಾಗೂ ಇಲ್ಲಿಯ ಪಬ್ಲಿಕ್ ಚರಂಡಿಯ ಮೇಲ್ಗಡೆ ಸ್ಲ್ಯಾಬ್ಗಳನ್ನ ಹಾಕಿ ಸಿಮೆಂಟ್ ಹಾಕಿ ಚರಂಡಿಗೆ ಹೋಗ್ತಕ್ಕಂಥ ನೀರಿಗೆ ಹೋಗೋಕೆ ಅವಕಾಶನೇ ಇಲ್ಲದ ಹಾಗೆ ಬ್ಲಾಕ್ ಮಾಡಿರೋದ್ರ ಪರಿಣಾಮ ಇವತ್ತು ರಸ್ತೆ ಹೊಳೆ ಹೊಳೆ ಥರ ರಸ್ತೆನಲ್ಲಿ ನೀರು ಹರಿತಾ ಇದೆ. ಇಲ್ಲಿ ನಡ್ಕೊಂಡು ಹೋಗೋಕ್ಕೆ ಭಯ ಆಗುತ್ತೆ ನೋಡಿ, ಇಲ್ಲಿ ಅಷ್ಟು ನೀರಿದೆ. ಇದು ನೋಡಿ, ಇಲ್ಲಿ ಬೈಕ್ ಯಾವುದೋ ಹೊಳೆ ಒಳಗಡೆಯಿಂದ ಬೈಕ್ ಬರ್ತಾ ಬರ್ತಾ ಇದೆ ಅಂತ ಅನ್ಸ್ಬೇಕು, ಆ ಥರ ಬರ್ತಾ ಇದೆ ನೋಡಿ ಇಲ್ಲಿ. ಇಲ್ಲಿ ಏನಿಲ್ಲ, ಇಲ್ಲಿ ಚರಂಡಿಗೆ ನೀರು ಹೋಗೋಕೆ ಅವಕಾಶನೇ ಇಲ್ಲ ಆ ಮಟ್ಟಕ್ಕೆ ಆಗಿರೋದ್ರಿಂದ.
ಅಂಗಡಿ ಒಳಗಡೆ ನೀರು ಬರ್ತಿದೆ ವೆಹಿಕಲ್ ಬಂದ್ರೆ ವೆಹಿಕಲ್ ಬಂದ್ರೆ ನೀರೆಲ್ಲ ಬರುತ್ತೆ ಅಂಗಡಿ ಒಳಗಡೆ.
ಆ ಅಲ್ಲ, ಅದು ಏನಾಗಿದೆ ಗೊತ್ತಾ, ನೀವು ಚರಂಡಿಗೆ ನೀರು ಹೋಗೋದಕ್ಕೆ ಬಿಡ್ದಂಗೆ ಫುಲ್ ಬ್ಲಾಕ್ ಮಾಡಿಬಿಟ್ಟಿದ್ದೀರಿ, ಕಾಂಕ್ರೀಟ್ ಹಾಕಿದಿರಲ್ಲ, ನೀರು ಚರಂಡಿ ಒಳಗಡೆ ಹೋಗೋದಕ್ಕೆ ಅವಕಾಶ ಮಾಡಿಕೊಟ್ರೆ ನೀವು ಅಂಗಡಿ ಒಳಗೆ ಬರಲ್ಲ. ಅಲ್ಲ, ಇಲ್ಲ, ಅದು ಆ ಥರ ಸಾಕಾಗಲ್ಲ. ಈ ಥರ ಮಳೆ ಬಂದಾಗ ಅದು ಸಾಕಾಗಲ್ಲ, ನೀವು ಜಾಸ್ತಿ ಜಾಸ್ತಿ ಬಿಡಬೇಕು. ನೋಡಿ ಅಲ್ಲಿ ಅಲ್ಲಾದ್ರೂ ಅಟ್ಲೀಸ್ಟ್ ನೀರು ಹೋಗ್ತಾಯಿದೆ, ಎಲ್ಲೋ ಒಂದೊಂದು ಕಡೆ ಮಾತ್ರ ಹೋಗ್ತಾಯಿದೆ, ಎಲ್ಲ ಕಡೆನೂ ಆ ಥರ ನೀರು ಬಿಡಬೇಕು. ಇಲ್ಲಿ ನೋಡಿ, ಇಲ್ಲಿ ನೀರು ಒಂದು ಕಡೆ ಬಿಟ್ಟಿದ್ದಾರೆ ನೀರು, ಒಳ್ಳೆ ಇದು ಯಾವುದೋ ಹೊಳೆಯಲ್ಲಿ ಇದಕ್ಕೇನೋ ಇಲ್ಲಿ ಇಷ್ಟು ನೀರು ಒಂದೇ ಕಡೆ ಹೋಗ್ತಾ ಇದೆ. ಈ ಇಡೀ ರಸ್ತೆಯ ನೀರೆಲ್ಲ ಒಂದು ಕಡೆ ಹೋಗ್ತಾ ಇದೆ ಇಲ್ಲಿ.
ಅಲ್ಲ, ನಿಮಗೆ
ದಯವಿಟ್ಟು ತೀರ್ಮಾನ
ನೀವು ಏನಾಗಿದೆ ಅಂತಂದ್ರೆ ಇದು ದುರಂತ ನೋಡಿ, ಇವರು ಕೋಲ್ ಹಿಡ್ಕೊಂಡು ನಿಂತ್ಕೊಂಡಿದ್ದಾರೆ, ನಿಧಾನಕ್ಕೆ ಹೋಗಿ ನಿಧಾನಕ್ಕೆ ಹೋಗಿ ಅಂತೇಳಿ. ನಿಧಾನಕ್ಕೆ ಹೋಗದೆ ಹೋದ್ರೆ ಚರಂಡಿ ಒಳಗಡೆ ನೀರು, ಚರಂಡಿ ನೀರು ಅಂಗಡಿ ಒಳಗಡೆ ಬರುತ್ತೆ ಅಂತ.
ಬರ್ತಾ ಇರೋದು ಮೇಲ್ಗಡೆಯಿಂದ ಬರೋದು ಬರ್ತಾ ಇಲ್ಲ.
ಅಲ್ಲ, ಇಲ್ಲ ಇಲ್ಲ, ಮೊದಲು ಈ ಥರ ಇರಲಿಲ್ಲ. ಇವೆಲ್ಲ ಏನಾಗಿದೆ ಅಂತಂದ್ರೆ ಎಲ್ಲ ಕಾಂಕ್ರೀಟ್ ಆಗಿ ಕ್ಲೋಸ್ ಮಾಡಿದ್ದಾರೆ. ಮಧ್ಯ ಮಧ್ಯೆ ಸ್ವಲ್ಪ ಜಾಸ್ತಿ ಗ್ಯಾಪ್ ಇಡಬೇಕು, ಚರಂಡಿ ಒಳಗೆ ನೀರು ಅವಕಾಶನೇ ಇಲ್ಲ ಇದು.
ಕ್ಲೋಸ್ ಮಾಡಿದ್ರೆ ಓಪನ್ ಇದೆ ದೊಡ್ಡದು. ಆ ಬೈಕ್ ಬರ್ತಾ ಅದು ತೆಗಿಬೇಕು.
ಇಲ್ಲ, ನಾನು ಲಾಸ್ಟ್ ಟೈಮೇ ನಿಮ್ಗೆ ಹೇಳಿದ್ವಿ, ಇಲ್ಲೆಲ್ಲ ಚರಂಡಿಗೆ ಏನು ಗೊತ್ತಾ, ಅಟ್ಲೀಸ್ಟ್ ಮಧ್ಯ ಮಧ್ಯೆ ಗ್ಯಾಪ್ ಕೊಟ್ಟರೆ ನೀರು ಹೋಗುತ್ತೆ. ಈಗ ನೋಡಿ, ನೀವು ನಿಂತ್ಕೊಂಡಿರೋ ಜಾಗದಲ್ಲಿ ನೀರು ಎಲ್ಲೂ ಹೋಗ್ತಾ ಇಲ್ಲ ನೋಡಿ. ಇಲ್ಲಿ ನಿಮ್ಮ ಅಂಗಡಿ ಹತ್ರ ಇಲ್ಲಿ ಮಾತ್ರ ಒಂದ್ ಕಡೆ ಮಾತ್ರ ಹೋಗ್ತಾ ಇದೆ ನೋಡಿ ಇಲ್ಲಿ ನೋಡಿ.
ಅಲ್ಲ ಸರ್, ಇಲ್ಲಿ ಇದೆ, ಓಪನ್ ಇದೆ.
ಇಲ್ಲ, ಇದು ನಿಜವಾಗ್ಲೂ ಕೂಡ ಇದು ಬರೇ.
ಅದು ಮುನ್ಸಿಪಾಲ್ಟಿ ಚರಂಡಿ ಮಾಡ್ತೀವಿ ಅಂತ ಬಂದಿದ್ರು, ಅದು ಆಕ್ಚುಲಿ ಕ್ಯಾನ್ಸಲ್ ಮಾಡಿದ್ರು.
ಹಾ,
ಈಗ ನೋಡಿ, ನಿಮ್ಗೆ ಗೊತ್ತಿಲ್ಲ ಏನಂತ.
ಅಲ್ಲ, ಈಗ ನೀವೇ ಅಂಗಡಿಯವರೇ ಇಲ್ಲಿ ಚರಂಡಿ ಮಾಡೋದು ಬೇಡ ಅಂದ್ರಂತ ಅಂದ್ರಂತಲ್ಲ.
ನಾವಂತೂ ಹೇಳಿಲ್ಲ ಸರ್, ನಾವು ಮಾಡಿ
ಸರ್, ಈ ವರ್ಷನೇ ಭಾರಿ ಸರ್, ಈ ವರ್ಷದಲ್ಲೇ ಸಿಕ್ಕಾಪಟ್ಟೆ ಭಾರಿ ಮಳೆ ಅಂದ್ರೆ ಇದು ಫಸ್ಟ್ ಟೈಮ್ ಈ ವರ್ಷದಲ್ಲಿ.
ಆ ಇವ್ರು ಯಾವ್ದೋ ಹೊಳೆ ಒಳಗಡೆ ಬರ್ತಾ ಇಲ್ಲ, ರಸ್ತೆಯಲ್ಲಿ ಬರ್ತಾ ಇರೋದು ನೋಡಿ ಇದು. ಇಲ್ಲ, ಇದು ಲಾಸ್ಟ್ ಟೈಮ್ ಈ ಥರ ಮಳೆ ಬಂದಿದೆ.
ಸರ್, ನಾವು ರೆಡಿ ಇದ್ದೀವಿ ಮಾಡ್ಸಕ್ಕೆ, ಬೇಗ ಕಟ್ಕೊಡ್ತೀವಿ ಅಷ್ಟೇ.
ಇದು ಅಲ್ಲಿ ಆಚೆ ಹೋಗೋಕ್ಕೆ ಅವಕಾಶ ಇಲ್ಲ, ಅಲ್ಲಿ ಕ್ಲೋಸ್ ಮಾಡಿದ್ದಾರೆ, ಅದಕ್ಕೆ ಚರಂಡಿ ನೀರು ವಾಪಸ್ ಬರ್ತಾ ಇದೆ. ನಾನು ಲಾಸ್ಟ್ ಟೈಮ್ ಲೈವ್ ಹಾಕಿದ್ದೆ, ಇಲ್ಲಿ ಇಲ್ಲಿ ನೀರು ವಾಪಸ್ ನೋಡಿ ವಾಪಸ್ ಬರ್ತಾ ಇದೆ, ಆ ಕಡೆಯಿಂದಲೂ ಈ ಕಡೆ ವಾಪಸ್ ಬರ್ತಾ ಇದೆ. ಯಾಕಂತಂದ್ರೆ ಅಲ್ಲಿ ಕೆಳಗಡೆ ಹೋಗೋದಕ್ಕೆ ಅವಕಾಶನೇ ಇಲ್ಲ ಇಲ್ಲಿ ನೋಡಿ. ಪುರಸಭಾ ಮುಖ್ಯಾಧಿಕಾರಿಯವ್ರ ಗಮನಕ್ಕೆ ತಗೊಬರ್ತಾ ಇದ್ದೀವಿ. ನಾನು ಲಾಸ್ಟ್ ಟೈಮ್ ನಿಮಗೆ ಒಂದು ಲೈವ್ ಮಾಡಿ ತೋರಿಸಿದ್ವಿ. ಏನಪ್ಪಾ ಅಂತಂದ್ರೆ ಇಲ್ಲಿ ಮೇಲ್ಗಡೆಯಿಂದ ಬರ್ತಕ್ಕಂಥ ನೀರು ಕೆಳಗಡೆನೂ ಹೋಗ್ತಾ ಇಲ್ಲ. ಕೆಳಗಡೆ ಹೋಗ್ತಾ ಇರೋದ್ರಿಂದ ನೋಡಿ ಈ ನೀರೆಲ್ಲ ವಾಪಸ್ ರಿವರ್ಸ್ ಹೊಡಿತಾ ಇದೆ. ಇಲ್ಲಿ ಚರಂಡಿ ಆಕ್ಚುಲಿ ಕೆಳಗಡೆ ಹೋಗೋದಕ್ಕೆ ಬ್ಲಾಕ್ ಆಗಿದೆ ಇಲ್ಲಿ ಈ ಸ್ಪಾಟ್ ಅಲ್ಲಿ ಓಪನ್ ಮಾಡಿದ್ರೆ ಗೊತ್ತಾಗುತ್ತೆ. ಹಾಗಾಗಿ ಮೇಲ್ಗಡೆಯಿಂದ ಬಂದಿರತಕ್ಕಂಥ ನೀರು ರಿವರ್ಸ್ ಆಗುತ್ತೆ ಅಂತ ನಾನು ಅವತ್ತೇ ಹೇಳಿದ್ದೆ. ನೋಡಿ, ಈ ಈ ಸ್ಪಾಟ್ ಏನಿದೆ, ಈ ಸ್ಪಾಟ್ ಅಲ್ಲಿ ಮೇಲ್ಗಡೆಯಿಂದ ಬಂದಿರತಕ್ಕಂಥ ನೀರೇನಿದೆ, ಈ ನೀರು ಕೆಳಗಡೆ ಹೋಗೋದಕ್ಕೆ ಅವಕಾಶ ಇಲ್ಲ. ಇದು ಅವಕಾಶ ಇಲ್ಲದೆ ಇರೋದ್ರಿಂದ ಇಲ್ಲಿ ಕೆಳಗಡೆಗೆ ಈ ಕಡೆ ಟರ್ನ್ ಮಾಡಬೇಕಾಗಿತ್ತು, ಅಲ್ಲೂ ಕೂಡ ಬ್ಲಾಕ್ ಮಾಡಿದ್ದಾರೆ. ಈ ನೀರು ಸಂಪೂರ್ಣವಾಗಿ ಬಿ ಎಂ ರಸ್ತೆಯಿಂದ ಬಂದಿರತಕ್ಕಂಥ ನೀರು ಈ ಕಡೆ ಅಶೋಕ ರೋಡ್ ಕಡೆ ಟರ್ನ್ ಆಗ್ತಾ ಇದೆ ನೋಡಿ. ಇದು ಇದು ಹಬ್ಬ ಹಬ್ಬ ಸಂತೆ ಹಬ್ಬ ಹಬ್ಬಕ್ಕೆ ನೋಡಿ ಇಲ್ಲಿ ಅಲ್ಲಿ ಬಂದವರು ಮಕ್ಕಳು ಮರಿಗಳು ಎತ್ಕೊ ಬಂದಿದ್ದಾರೆ. ಈ ಮಳೆ ಎಲ್ಲೂ ಹೋಗಂಗಿಲ್ಲ, ಬರೋ ಹಾಗಿಲ್ಲ, ಆ ಥರ ಆಗೋಗಿದೆ.
ಹಬ್ಬದ ಹಿಂದಿನ ದಿನಗಳಲ್ಲಿ ಇಡೀ ಇಲ್ಲಿ ಬಟ್ಟೆ ಅಂಗಡಿಗಳು ಅಲ್ಲಿ ಇಲ್ಲಿ ಎಲ್ಲ ಬ್ಯುಸಿ ಆಗಿರ್ಬೇಕಾಗಿತ್ತು. ಇಲ್ಲ, ಇವತ್ತು ಅರವಿಂದ ಟೆಕ್ಸ್ಟೈಲ್ ಮುಂದೆ ಜನ ರಶ್ ಇದೆ. ಬಟ್ ಆದರೆ ಮಳೆಯಿಂದ ಇದು ಇಲ್ಲಿ ಆಕ್ಚುಲಿ ಇಲ್ಲಿ ಕೆಳಗಡೆ ಬರ್ದಂಗೆ ಬ್ಲಾಕ್ ಮಾಡಿದ್ದಾರೆ ಇಲ್ಲಿ. ಅದರಿಂದ ಎಲ್ಲಾ ನೀರು ಮೇಲ್ಗಡೆಯಿಂದ ಬಂದಿದ್ದ ನೀರು ಆ ಕಡೆ ಟರ್ನ್ ಆಗ್ತಾ ಇದೆ. ಸಂಜೆಯಿಂದ ಕಂಟಿನ್ಯೂಸ್ ಆಗಿ ಮಳೆ ಬರ್ತಿರೋದ್ರಿಂದ ಜನ ಇವತ್ತು ಕಡಿಮೆ ಆಗಿದೆ. ನೋಡಿ ಇಲ್ಲಿ ಪಾಪ ಇವರು ಪ್ಯಾಂಟ್ ಗೀಟೆಲ್ಲ ನೆನೆಸ್ಕೊಂಡು ಇದು ರಸ್ತೆ ಎಲ್ಲ ಹೊಳೆ ಹೊಳೆ ಹೋಗಿ ಪರವಾಗಿಲ್ಲ. ನೋಡಿ, ಪುರಸಭೆಯ ಅಧಿಕಾರಿಗಳಿಗೆ ಗಮನ ತಗೊಬರ್ತಾ ಇದೀವಿ. ದಯವಿಟ್ಟು ಈ ಸ್ಥಳದಲ್ಲಿ ನಾಳೆ ಓಪನ್ ಮಾಡಿ. ಇಲ್ಲಿಂದ ಬರ್ ಮೇಲಿಂದ ಬರ್ತಕ್ಕಂಥ ನೀರು ಕೆಳಗಡೆ ಸರಾಗವಾಗಿ ಹೋಗೋದಕ್ಕೆ ಬಿಡಿ. ಇಲ್ಲಿ ಬ್ಲಾಕ್ ಮಾಡಿರ್ತಕ್ಕಂಥದ್ದನ್ನ ಓಪನ್ ಮಾಡಿದ್ರು ಓಪನ್ ಮಾಡೋಕೆ ಅವತ್ತೇ ನಿಮಗೆ ಹೇಳಿದ್ವಿ, ನೀವು ಕೆಳಗಡೆನೂ ಹೋಗ ಹೋಗ್ತಾ ಇಲ್ಲ ನೀರು, ಮೇಲ್ಗಡೆನೂ ಹೋಗ್ತಾ ಇಲ್ಲ. ಮೇಲ್ಗಡೆಯಿಂದ ಬಂದಿದ್ದ ನೀರು ಕಂಪ್ಲೀಟ್ ಆಗಿ ರಸ್ತೆನಲ್ಲಿ ನೋಡಿ ಇಲ್ಲಿ ಈ ಕಡೆ ಅಶೋಕ ರೋಡ್ ಕಡೆಗೆ ಹೊಳೆ ಹೊಳೆ ಥರ ಹರಿದು ಹೋಗ್ತಾ ಇದೆ. ನನಗಿಲ್ಲಿ ಕಾಲಿಡೋದಕ್ಕೆ ಭಯ ಆಗ್ತದೆ, ಎಲ್ಲಾದ್ರೂ ಚರಂಡಿ ಪರಂಡಿ ಓಪನ್ ಆಗಿದೆಯಾ ಏನೋ ಅಂತೇಳಿ. ಇದು ಹೊಳೆ ಹೊಳೆನೇ ಇದು. ಹಾ.
ಎರಡು ನಿಮಿಷ.